Welcome back to Cherry vlogs Kannada. ನಾನು ಸರಸ್ವತಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ಅದಾದಮೇಲೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ like, share, comment and subscribe to my channel. So ಇವತ್ತು ಬಂದು ಥರ್ಸ್ಡೇ. ಸೊ ನಿನ್ನೆ ಏಕಾದಶಿ ಪೂಜೆ ಮಾಡಿದ್ದು. ಪೂಜೆ ವಿಡಿಯೋನ ನೀವು ನೋಡಿರ್ತೀರ ಈಗಾಗಲೇ. ಸೊ ಇದು ಅದರದ್ದು ಕಂಟಿನ್ಯೂಟಿ ವಿಡಿಯೋ ಬಂದು ಸೆಕೆಂಡ್ ಡೇಯಿಂದ ನಾನು ಇದನ್ನು ಮಾಡ್ತಾ ಇರೋದು. ಸೊ ಇವತ್ತು ಬಂದು ಗುರುವಾರ. ಗುರುವಾರದ ಸಾಯಂಕಾಲ ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ಆಲ್ರೆಡಿ ನಾನು ದೇವರ ನೈವೇದ್ಯಕ್ಕೆ ಅಂತ ಹೇಳಿಬಿಟ್ಟು ಕಡಲೆಕಾಳು ಉಸ್ಲಿ ಮತ್ತು ಸ್ವಲ್ಪ ಶಾವಿಗೆ ಪಾಯಸ ಮಾಡ್ಕೊಳ್ಳೋಣ ಅಂತ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ಕಡಲೆಕಾಳನ್ನ ನಾನು ಬೆಳಗ್ಗೆನೇ ನೆನೆಸಿಟ್ಟಿದ್ದೆ. ಈಗ ಅದನ್ನು ಒಂದು ಮೂರು ವಿಷಿಲ್ ಬರೋದಕ್ಕೆ ಅಂತ ಹೇಳಿಬಿಟ್ಟು ನಾನು ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ. ಅದಾದಮೇಲೆ ನಾನು ಮಧ್ಯಾಹ್ನನೇ ಸ್ವಲ್ಪ ಪಾರಿಜಾತ ಹೂವು ಇತ್ತು, ಅದನ್ನೆಲ್ಲ ಹಾರ ಮಾಡಿ ರೆಡಿ ಮಾಡಿ ಇಟ್ಕೊಂಡೆ. ಅದಾದಮೇಲೆ ತಾಂಬೂಲಕ್ಕೆ ಏನು ಬೇಕಾಗತ್ತೆ, ವೀಳ್ಯದೆಲೆ, ಅಡಿಕೆ ಮತ್ತು ದಕ್ಷಿಣೆನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಪೂಜೆ ಪ್ರಿಪ್ರೇಷನ್ದೆಲ್ಲ ಏನೂ ವೀಡಿಯೋ ನಾನು ಮಾಡ್ತಾಯಿಲ್ಲ. ಈಗ ಆಲ್ರೆಡಿ ನಾನು ತುಂಬ ಸಲ ಪೂಜೆ ಪ್ರಿಪ್ರೇಷನ್ ವೀಡಿಯೋನ ಮಾಡಿರೋದ್ರಿಂದ ಮತ್ತೆ ಮತ್ತೆ ಅದನ್ನೇ ಹಾಕಿ ನಿಮಗೆ ಬೋರ್ ಮಾಡೋದು ಬೇಡ ಅಂತ ಹೇಳಿಬಿಟ್ಟು ಬರೀ ಇವತ್ತು ನಾನು ನೈವೇದ್ಯ ಏನು ಮಾಡ್ಕೊಳ್ತೀನಿ ಅನ್ನೋದ್ರ ಬಗ್ಗೆ ಮಾತ್ರ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಈಗ ಆಲ್ರೆಡಿ ನಾನು ದೇವ್ರ ಮನೆಯಲ್ಲಿ ದೀಪ ಎಲ್ಲ ಹಚ್ಚಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇನ್ನೊಂದು ಸ್ವಲ್ಪ ಅಲಂಕಾರ ಮಾಡೋದಿತ್ತು, ಅಲಂಕಾರ ಮಾಡ್ಕೊಂಡು ಬಿಡೋಣ ಅಂತ ಹೇಳ್ಬಿಟ್ಟು ಹೂವನ್ನೆಲ್ಲ ತಂದು ನಾನು ದೇವ್ರ ಮನೆಯಲ್ಲಿ ಇಟ್ಕೊಂಡೆ. ಅದಕ್ಕೂ ಮುಂಚೆ ನಾನಿಲ್ಲಿ ಆಗ್ನೇಯ ದೀಪ ಕೂಡ ನಾನು ಹಚ್ಚಿಟ್ಕೊಂಡಿದ್ದೆ. ಸೊ ಇಲ್ಲಿ ನೀವು ನೋಡ್ತಿರ್ಬೋದು ಬೆಳಕು ಯಾವ ಥರ ಕಾಣಿಸ್ತಿದೆ ಅಂತ. ಇದೇನು ಅಂತ ನನಗೂ ಕೂಡ ಅರ್ಥ ಆಗಲಿಲ್ಲ. ಬಟ್ ದೀಪ ನೋಡ್ತಿದ್ರೆ ಒಂಥರ ವಿಸ್ಮಯ ಥರ ಅನ್ನಿಸ್ತಾ ಇತ್ತು. ಸೊ ಎಷ್ಟೇ ನಾನು ಫ್ಲ್ಯಾಶ್ನ ಎಲ್ಲ ಅಂದರೆ ಕ್ಯಾಮ್ರಾದ ಏನಿರುತ್ತೆ ಗ್ಲಾಸ್ನೆಲ್ಲ ಒರೆಸಿದ್ರು ಕೂಡ ಅದು ಇದೇ ಥರ ಬೆಳಕು ಬರ್ತಾಯಿತ್ತು. ಅದೇನು ಅಂತ ನನಗೂ ಗೊತ್ತಾಗಲಿಲ್ಲ. ಸೊ ನಿಮಗೇನಾದರೂ ಅಬ್ಸರ್ವ್ ಮಾಡಿದರೆ ಏನು ಅಂತ ನನಗೆ ಕಮೆಂಟ್ ಮಾಡಿ. ಸೊ ಅಷ್ಟೊತ್ತಿಗೆ ಕಡಲೆಕಾಳು ಕೂಡ ಬೆಂದಿತ್ತು. ಅದನ್ನು ಪಕ್ಕಕ್ಕೆ ಇಟ್ಬಿಟ್ಟು ಇಲ್ಲಿ ನಾನು ಪಾಯಸ ಮಾಡ್ಕೊಳ್ಳೋಣ ಅಂತ ಹೇಳಿ ಫಸ್ಟು ಹಾಲನ್ನ ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಅರ್ಧ ಲೀಟ್ರು ಹಾಲನ್ನ ತೊಗೊಂಡಿದ್ದೀನಿ ನಾನಿಲ್ಲಿ. ಸೊ ನಾನು ಕ್ವಾಂಟಿಟಿ ಅಂದರೆ ರೆಸಿಪಿನ ಏನೂ ಇದು ಮಾಡ್ತಾಯಿಲ್ಲ, ಬಟ್ ನೈವೇದ್ಯ ಯಾವ ಥರ ಮಾಡ್ಕೊಬೋದು ಈಸಿಯಾಗಿ ಅಂತ ತೋರಿಸ್ತಾ ಇದ್ದೀನಿ. ಸೊ ಇಲ್ಲಿ ಒಂದು ಅರ್ಧ ಲೀಟರ್ ಹಾಲಿಗೆ ನಾನೊಂದು ಆರರಿಂದ ಏಳು ಸ್ಪೂನು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಸೊ ಅದಾದಮೇಲೆ ಸ್ವಲ್ಪ ಏಲಕ್ಕಿ ಕೂಡ ಹಾಕ್ಕೊಂಡಿದ್ದೀನಿ. ಅದು ಒಂದು ಕಡೆ ಕಾಯೋದಕ್ಕೆ ಬಿಟ್ಬಿಡೋಣ. ಸೊ ಅದಾದಮೇಲೆ ನಾನಿಲ್ಲಿ ಶಾವಿಗೆ ಹುರ್ಕೊಳ್ಳೋದಕ್ಕೆ ಒಂದು ಎರಡು ಸ್ಪೂನು ತುಪ್ಪನ ತೊಗೊಂಡಿದ್ದೀನಿ. ದೇವ್ರ ನೈವೇದ್ಯಕ್ಕೆ ಅಂತಲೇ ನಾನು ಸಪ್ರೇಟ್ ಇಟ್ಬಿಟ್ಟಿದ್ದೀನಿ ತುಪ್ಪನ. ಸೊ ಅದಾದಮೇಲೆ ಸ್ವಲ್ಪ ಗೋಡಂಬಿನ ತೊಗೊಂಡಿದ್ದೀನಿ, ಒಂದು ಆರರಿಂದ ಏಳು. ಇದನ್ನು ಸ್ವಲ್ಪ ಬ್ರೌನ್ ಆಗೋವರೆಗೂ ಹುರ್ಕೊಂಡು ಅದನ್ನು ಹಾಲು ಕುದ್ದಿರುತ್ತಲ್ಲ ಅದರಲ್ಲಿ ಹಾಕ್ಕೊಳ್ಳೋದು. ಅದೇ ತುಪ್ಪದ ಬಾಣಲಿಗೆನೆ ಸ್ವಲ್ಪ ಶಾವಿಗೆ ಇರುತ್ತಲ್ಲ ಅದನ್ನು ಹಾಕಿ ಸ್ವಲ್ಪ ಬ್ರೌನ್ ಬರೋವರೆಗೂ ಹುರ್ಕೊಂಡ್ರೆ ಆಗುತ್ತೆ. ಅಷ್ಟರಲ್ಲಿ ಹಾಲು ಕೂಡ ಕಾದಿತ್ತು, ಕುದೀತಾ ಇತ್ತು. ಸೊ ಅದಾದಮೇಲೆ ನಾನು ಶಾವಿಗೆ ಕೂಡ ಫ್ರೈ ಆಗಿತ್ತು, ಅದನ್ನು ಫೈನಲಾಗಿ ಹಾಲು ಕುದ್ದಿರೋದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಸಿಂಪಲಾಗಿ ಒಂದು ಐದು ನಿಮಿಷದಲ್ಲೇ ನೀವು ಶಾವಿಗೆ ಪಾಯಸ ಮಾಡ್ಕೊಬೋದು ನೈವೇದ್ಯಕ್ಕೆ ಅಂತೇಳಿದ್ರೆ. ಈ ಸ್ವೀಟ್ ಪೊಂಗಲ್ಲು ಪಾಯಸ ಅದೆಲ್ಲ ತುಂಬ ಬೇಗ ಆಗೋವಂಥದ್ದು. ಸೊ ಅದಾದಮೇಲೆ ಅದೊಂದು ಕಡೆ ಪಾಯಸ ರೆಡಿ ಆಯಿತು. ಕಡಲೆಕಾಳು ಕೂಡ ಬೆಂದಿತ್ತಲ್ಲ, ಸೊ ಅದನ್ನು ನಾನಿವಾಗ ಅದೇ ಪ್ಯಾನ್ಗೆನೇ ಏನು ತೋ ಪಾಯಸ ಮಾಡೋದಕ್ಕೆ ಅಂತ ಇಟ್ಟಿದ್ದೆ, ಅದೇ ಪ್ಯಾನ್ಗೆನೇ ನಾನು ಸ್ವಲ್ಪ ಹಸಿಮೆಣಸಿನ್ಕಾಯಿ ಕರ್ಬೇವಿನ ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ ಇಲ್ಲಿ ನಾನು ಸಾಸಿವೆ ಹಾಕೋದನ್ನೇ ಮರ್ತುಬಿಟ್ಟಿದ್ದೆ ಅರ್ಜೆಂಟಲ್ಲಿ. ಸೊ ಪರವಾಗಿಲ್ಲ, ಪ್ರಸಾದ ಅಂತೂ ತುಂಬಾ ಚೆನ್ನಾಗಾಗಿತ್ತು. ಸೊ ಆಲ್ರೆಡಿ ನಾನು ಕಡಲೆಕಾಳು ಬೇಯಿಸ್ಬೇಕಾದ್ರೇ ಉಪ್ಪು ಕೂಡ ಹಾಕಿದ್ದೆ. ಸೊ ಇವಾಗ ಏನು ಅಡಿಷ್ನಲಾಗಿ ಹಾಕೋ ಅವಶ್ಯಕತೆ ಇರಲಿಲ್ಲ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಪ್ರಸಾದನ ತೊಗೊಂಡು ಬಂದು ದೇವರಿಗೆ ನೈವೇದ್ಯ ಮಾಡಿದೆ. ಆಲ್ರೆಡಿ ನಾನು ಇಲ್ಲಿ ಹೂವಿನ ಅಲಂಕಾರ ಎಲ್ಲ ಮುಗಿಸಿ ನೈವೇದ್ಯ ಆಮೇಲೆ ರೆಡಿ ಮಾಡ್ಕೊಂಡಿದ್ದೆ. ಸೊ ರೇ ನೈವೇದ್ಯ ರೆಡಿ ಮಾಡ್ಕೊಂಡ್ಮೇಲೆ ಮತ್ತೆ ಕಡ್ಡಿ ಅಂದರೆ ಊದಿನ ಕಡ್ಡಿ ಮತ್ತು ಕರ್ಪೂರ ಮತ್ತು ಧೂಪ ಎಲ್ಲ ಹಾಕ್ಕೊಂಡು ಪೂಜೆನ ಫೈನಲ್ ಆಗಿ ಮುಗಿಸ್ಕೊಂಡೆ. ಪಾರಿಜಾತ ಹೂವು ನೋಡಿ ತುಂಬಾ ಜಾಸ್ತಿ ಸಿಗತ್ತೆ, ಬಟ್ ಕಟ್ಟೋದಕ್ಕೆ ಟೈಮ್ ಇರಬೇಕು ಅಷ್ಟೇನೆ. ಬಟ್ ನನಗಂತೂ ಇವತ್ತಿನ ಪೂಜೆ ನೈವೇದ್ಯ ಮಾಡಿದ್ದು ತುಂಬಾ ಖುಷಿ ಆಯಿತು. ಏಕಾದಶಿ ಮಾಡಿದ್ಮೇಲೆ ಎರಡನೇ ದಿನ ನಾವು ಈ ಥರ ಮಾಡಬೇಕಾಗತ್ತೆ. ದೇವ್ರಿಗೆ ಏನಾದ್ರು ನೈವೇದ್ಯ ಮಾಡಿ ಮತ್ತೆ ಇನ್ನೊಂದು ಸಲ ಮನೆಯಲ್ಲಿ ಪೂಜೆ ಮಾಡಿ ಆ ಮನಸ್ಸಿಗಂತೂ ತುಂಬಾ ನೆಮ್ಮದಿ ಅನ್ನಿಸ್ತು. ಸಾಯಂಕಾಲ ಪೂಜೆ ಮಾಡಿದ್ದು ಇದು ಹಬ್ಬ ಥರನೇ ಇರುತ್ತೆ ನಮಗೆ ಯೂಶ್ವಲಿ. ಸೊ ವ್ರತ ಏನು ಮಾಡಿಲ್ಲ ಅಂದರೂ ಪರವಾಗಿಲ್ಲ, ಈ ಥರ ಪ್ರೊಸೀಜರಲ್ಲಿ ಮಾಡಿಕೊಂಡ್ರೆ ಆಯಿತು. ಮೊದಲನೇ ದಿನ ಉಪವಾಸ, ಎರಡನೇ ದಿನ ಏನು ಅಡುಗೆ ಮಾಡ್ತೀವಿ ಅದನ್ನು ದೇವರಿಗೆ ನೈವೇದ್ಯ ಮಾಡಿ ಅದಾದಮೇಲೆ ನಾವು ಊಟ ಮಾಡುವಂಥದ್ದು. ಸೊ ಫೈನಲ್ ಆಗಿ ನೋಡಿ ಯಾವ ಥರ ಚೆನ್ನಾಗಿ ರೆಡಿ ಮಾಡಿದ್ದೆ ನಾನು ಇವತ್ತು ದೇವ್ರನ್ನ. ಸೊ ಇವತ್ತು ನಾನು ರಂಗೋಲಿ ಪ್ರಿಪ್ರೇಷನ್ದೆಲ್ಲ ಏನೂ ವೀಡಿಯೋ ಮಾಡಲಿಲ್ಲ. ಸೊ ಹಾಗೆ ಜಸ್ಟ್ ಒಂದು ಗ್ಲಿಂಪ್ನ ಆ್ಯಡ್ ಮಾಡ್ತಾ ಇದ್ದೀನಿ ನೋಡಿ. ಸೊ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್, ಶೇರ್, ಕಮೆಂಟ್ ಆ್ಯಂಡ್ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೆ ಸಿಗ್ತೀನಿ ನಾಳೆ ಒಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ tata, take care, bye and thanks for watching. Love you all.